ಸೋಮವಾರ ಯಾವ್ಯಾವರು ಹುಟ್ಟಿರ್ತಾರೋ ಅವರು ಕಾನ್ಸ್ಟೆಂಟ್ ಮೈಂಡ್ ಇರಲ್ಲ. ಯಾವ ದೇವರನ್ನ ಪೂಜೆ ಮಾಡ್ಬೇಕಪ್ಪ ಅಂದ್ರೆ ಇವ್ರಿಗೆ ಗೌರಿ. ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರುವಂಥ ಮಲೆಮಾದೇಶ್ವರನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇಂದಿನಿಂದ ಒಂದು ಹೊಸ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲ ಯೂಟ್ಯೂಬ್ ವಾಹಿನಿಯ ವೀಕ್ಷಕ ಬಂಧುಗಳಿಗೆ ಅನೇಕ ವಿಚಾರಗಳನ್ನ ಗುರು ಶಿಷ್ಯರ ಸಂವಾದಗಳ ಜೊತೆಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನ ನಿಮಗೆ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಜೊತೆಗೆ ನಮ್ಮ ಗುರುಕುಲದ ವಿದ್ಯಾರ್ಥಿ ಆಗಿರುವಂತಹ ಭರತ್ ಅವರಿರುವಂಥದ್ದು. ಭರತ್ ಅವರೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವೆಲ್ಲ ಪ್ರಶ್ನೆಗಳು ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಶಾಸ್ತ್ರದ ಪ್ರಕಾರ ಏನೆಲ್ಲ ಉಲ್ಲೇಖಗಳಿದೆ ಅನ್ನುವಂಥದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡೋಣ. ಭರತ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ಗುರುಜಿ. ನಮಸ್ತೆ, ಚೆನ್ನಾಗಿದೆ ಗುರುಜಿ, ನೀವು ಚೆನ್ನಾಗಿದೆ ಗುರುಜಿ?
ಹೇಗೆ ನಡೀತಾ ಇದೆ ಅಭ್ಯಾಸ ಎಲ್ಲ?
ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ನೀವು ಹಾಕೊಟ್ಟಂತ ಪಾಠದ ಮಾರ್ಗ ಎಲ್ಲ ತುಂಬಾ ಅಭ್ಯಾಸ ಮಾಡ್ತಾ ಮಾಡ್ತಾ ತುಂಬಾ ಚೆನ್ನಾಗಿ ನಡೀತಾ ಇದೆ ಗುರುಜಿ.
ಓಕೆ, ಈಗ ಇಲ್ಲಿಗೆ ಬರಕ್ಕಿಂತ ಮುಂಚೆ ಇದ್ದಿದ್ದ ಮನಸ್ಥಿತಿಗೂ ಇಲ್ಲಿ ಬಂದು ಅಧ್ಯಯನ ಮಾಡ್ಲಿಕ್ಕೆ ಪ್ರಾರಂಭ ಆದ್ಮೇಲೆ ನಿಮ್ಮ ಮನಸ್ಥಿತಿ ಹೇಗಿದೆ?
ಗುರು ಇಲ್ಲ ಗುರುಜಿ, ನಾನು ಜ್ಯೋತಿಷ್ಯ ಅಂದ್ರೆ ಏನೋ ಒಂದ್ ದೊಡ್ಡ ಸಮುದ್ರ ಅಂತ ತಿಳ್ಕೊಂಡಿದ್ದೆ ಗುರುಜಿ. ಆ ಸಮುದ್ರದಲ್ಲಿ ಹೆಂಗ್ ಈಜೋದು, ನಾವು ಬಾವಿ ಕಪ್ಪೆಗಳಾಗಿದ್ದೀವಿ, ಇದ್ರಲ್ಲೇ ಇದ್ಕೊಂಡು ನಡೆಸಿದ ಜೀವನ ಆಗಲ್ಲ ಅಂತಂದಾಗ ನನಗೊಂದು ಮಾರ್ಗದರ್ಶನ ಕೊಟ್ಟಿದ್ದು ಮಾಯಕಾರ ಗುರುಕುಲ. ಈ ಗುರುಕುಲದಲ್ಲಿ ಬಂದ್ಮೇಲೆ ನಾವು ಜ್ಯೋತಿಷ್ಯವನ್ನು ಹೇಗೆ ಅಪ್ಲೈ ಮಾಡ್ಬೇಕು, ಅವ್ರಿಗೆ ಯಾವ ತರ ಪರಿಹಾರ ಕೊಡ್ಬೇಕು, ಜನರನ್ನ ಎದುರಿಸೋದಲ್ಲ ಇದು ಮಾರ್ಗ, ಇಂಡಿಕೇಟಿವ್ ಸೈನ್ಸ್ ಅನ್ನೋದು ಈ ಗುರುಕುಲ ತಿಳಿಸ್ಕೊಡ್ತು. ಇದರಿಂದ ನನಗೆ ತುಂಬಾ ಖುಷಿ ಆಯ್ತು ಗುರುಜಿ. ಇದನ್ನೆಲ್ಲ ಜ್ಯೋತಿಷ್ಯ ಅಪ್ಲೈ ಮಾಡಕ್ಕೆ ತುಂಬಾ ಖುಷಿ ಆಗ್ತಿದೆ ಈಗೆಲ್ಲ ನನಗೆ.
ಓಕೆ, ಹಾಗಾದ್ರೆ ಇವತ್ತು ನೀವು ಯಾವ ವಿಷಯದ ಬಗ್ಗೆ ತಿಳ್ಕೊಳಕ್ ಇಷ್ಟಪಡ್ತೀರಿ?
ಗುರುಗಳೇ, ನಮ್ಮ ಕಳೆದ ಸಂಚಿಕೆಯಲ್ಲಿ ಭಾನುವಾರದ ಬಗ್ಗೆ ತಿಳಿಸ್ಕೊಟ್ಟಿದ್ರಿ ಯೂಟ್ಯೂಬ್ ಅಲ್ಲಿ, ಅವರ ಗುಣ ದರ್ಶನಗಳು ಹೆಂಗಿರುತ್ತೆ, ಗುಣಲಕ್ಷಣಗಳು ಮತ್ತೆ ಅವರ ಆಕ್ಟಿವಿಟೀಸ್ ಹೆಂಗಿರುತ್ತೆ ಭಾನುವಾರ ಹುಟ್ಟಿದವ್ರದ್ದು ಅಂತ ಹೇಳ್ಕೊಟ್ಟಿದ್ರಿ. ಅದೇ ರೀತಿ ಇವತ್ತಿನ ದಿವಸ ಸೋಮವಾರದವ್ರ ಹುಟ್ಟಿದವ್ರ ಬಗ್ಗೆ ಅವರ ಗುಣಧರ್ಮಗಳು ಹೇಗಿರುತ್ತೆ, ಅವ್ರ ನೇಚರ್ ಹೇಗಿರುತ್ತೆ, ಅವ್ರ ದೇವರು ಯಾವ ದೇವರನ್ನ ಆರಾಧನೆ ಮಾಡ್ಬೇಕು, ಮತ್ತೆ ಅವ್ರು ಯಾವ ದೇವ್ರನ್ನ ಪೂಜಿಸ್ಬೇಕು ಅನ್ನೋದನ್ನ ಬಗ್ಗೆ ಇವತ್ತು ಹೇಳ್ಕೊಡ್ತಾರೆ ಗುರುಗಳೇ ಸೋಮವಾರದ ಬಗ್ಗೆ.
ಭರತ್, ನೀವು ಕೇಳಿದ ಪ್ರಶ್ನೆ ಇದೆಯಲ್ಲ, ಇದು ಬಹಳ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ನಾವು ಸಾಮಾನ್ಯವಾಗಿ ಈ ವಾರಗಳ ನಿರ್ಣಯ ಮಾಡುವ ಒಂದು ಒಂದು ಜಾತಕವನ್ನು ಪೂರ್ಣ ಪ್ರಮಾಣದಲ್ಲಿ ವಿಶ್ಲೇಷಣೆ ಮಾಡುವಂಥ ಸಂದರ್ಭದಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳಲ್ಲಿ ಜನನ ಫಲ ಇದಿಷ್ಟನ್ನು ಸೇರಿಸಿ ಅವನ ಕ್ಯಾರೆಕ್ಟರಿಸ್ಟಿಕ್ ಅನ್ನ ಹೇಳ್ಬೇಕು. ಪ್ಲಸ್ ಅದರ ಜೊತೆಗೆ ಅವ್ರು ಹುಟ್ಟಿರುವಂಥ ಸಂವತ್ಸರಾದಿಗಳು, ನಕ್ಷತ್ರಗಳು ಮತ್ತು ಯಾವ ಮಾಸದಲ್ಲಿ ಜನನಾಗಿದ್ದಾರೆ, ಯಾವ ಋತುವಿನಲ್ಲಿ ಜನ ಆಗಿದ್ದಾರೆ, ಉತ್ತರಾಯಣದಲ್ಲಿ ಜನನಾಗಿದ್ದಾರೆ, ದಕ್ಷಿಣಾಯನದಲ್ಲಿ ಜನನಾಗಿದ್ದಾರೆ, ಈ ಎಲ್ಲ ವಿಷಯಗಳನ್ನ ನೋಡಿ ನಾವು ಫಲಾಫಲಗಳನ್ನ ನಿರ್ಣಯವನ್ನ ಮಾಡ್ತೀವಿ. ಒಟ್ಟಾರೆಯಾದಂತಹ ವಿಚಾರಗಳನ್ನ ತಗೊಂಡು ಅದರಲ್ಲಿ ಹೆಚ್ಚು ಗುಣಧರ್ಮಗಳು ಯಾವ್ದಿದೆ ಅನ್ನುವಂಥದ್ದನ್ನ ನಾವು ಜಾತಕವನ್ನು ಬರೆಯುವಾಗ ಉಪಯೋಗಿಸ್ತೀವಿ. ಅದರಲ್ಲಿ ವಾರ ನಿರ್ಣಯ ಅಂತ ಬಂದಾಗ ಫಿಸಿಕಲ್ ಅಫೀರಿಯನ್ಸ್ ಅಂದ್ರೆ ನೋಡ್ಲಿಕ್ಕೆ ಇವ್ರು ಹೇಗಿರ್ತಾರೆ, ಗುಣಧರ್ಮಗಳೇನು, ಇವ್ರಿಗೆ ಯಾವುದೆಲ್ಲ ಶುಭ ಅಶುಭಗಳು ಪ್ರಾಪ್ತಿ ಆಗತ್ತೆ ಅನ್ನುವಂಥ ವಿಚಾರದ ಬಗ್ಗೆ ಶಾಸ್ತ್ರದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೋಮವಾರ ಚಂದ್ರನ ವಾರ, ಬಹಳ ವಿಶೇಷ. ಈ ಚಂದ್ರವಾರದಲ್ಲಿ ಎರಡು ವಿಧಾನಗಳು ಬರ್ತದೆ. ಎರಡು ಸೋಮವಾರಗಳು ಶುಕ್ಲ ಪಕ್ಷದಲ್ಲಿ ಬರುತ್ತೆ, ಎರಡು ಸೋಮವಾರಗಳು ಕೃಷ್ಣ ಪಕ್ಷದಲ್ಲಿ ಬರುತ್ತೆ. ಈ ಶುಕ್ಲ ಪಕ್ಷದಲ್ಲಿ ಬರುವಂತ ಚಂದ್ರವಾರಗಳು ಶುಭವಾರ ಆದ್ರೆ, ಕೃಷ್ಣ ಪಕ್ಷದಲ್ಲಿ ಬರುವಂತ ಚಂದ್ರವಾರಗಳು ಅಷ್ಟೊಂದು ಶುಭದಾಯಕವಾಗಿರುವಂಥದ್ದಲ್ಲ. ಹಾಗಾದ್ರೆ ಶುಕ್ಲ ಪಕ್ಷದ ಸೋಮವಾರದ ಜನನ ಫಲ ಬೇರೆ ಆಗ್ತದೆ, ಕೃಷ್ಣ ಪಕ್ಷದಲ್ಲಿ ಸೋಮವಾರ ಹುಟ್ಟಿರುವಂತವರ ಜನನ ಫಲಗಳು ಕೂಡ ಬೇರೆ ಆಗ್ತದೆ. ನೋಡಿ, ಇಲ್ಲಿ ಸೋಮವಾಸರೇ ಜಾತಃ ಶ್ಲಕ್ಷ್ಣ ವಾಗ್ಜಿತೇಂದ್ರಿಯ ಸ್ವೇಚ್ಛಾಚಾರಿ ಸುಕಂತಾರೋ ಗೌರವೋ ಉತ್ಪನ್ನ ಮನ್ಯುಮಾನ್ ಅಂತೇಳಿ ನಮಗೆ ಶ್ಲೋಕ ತಿಳಿಸಿದೆ. ಅಂದ್ರೆ ಅದರ ಅರ್ಥ, ಸೋಮವಾರ ಹುಟ್ಟಿರುವಂಥವನು ಮೃದುವಾಗಿ ಮಾತನಾಡುವಂಥವನು, ಅಂದ್ರೆ ಸೌಮ್ಯವಾಗಿ ಮಾತನಾಡುವಂಥವನು, ತುಂಬಾ ಕೇರಿಂಗ್ ಮಾತಿರ್ತಾನೆ. ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಉದ್ದೇಶ ಮತ್ತು ಒಂದು ಒಳ್ಳೆ ಭಾವನಾತ್ಮಕವಾಗಿ ಮಾತನಾಡುವಂತಹ ಗುಣಧರ್ಮಗಳಿರ್ತಾರೆ. ಅದರ ಜೊತೆಗೆ ಜಿತೇಂದ್ರಿಯರು, ತಮ್ಮ ಇಂದ್ರಿಯಗಳ ಮೇಲೆ ತುಂಬಾ ಕಂಟ್ರೋಲ್ ಇರುವಂಥವರಾಗಿರ್ತಾರೆ. ಮಧುರ ಧ್ವನಿ ಮತ್ತು ಅಹಂಕಾರವಿಲ್ಲದ ಮಾತುಕತೆ ಮತ್ತೆ ತುಂಬಾ ಭಾವನಾತ್ಮಕವಾದಂತಹ ವ್ಯಕ್ತಿಗಳಾಗಿರ್ತಾರೆ ಇವರು. ಆದ್ರೆ ಇದು ಶುಕ್ಲ ಪಕ್ಷದಲ್ಲಿ ಹುಟ್ಟಿರೋರ್ಗೆ ಅಪ್ಲಿಕೇಬಲ್, ಕೃಷ್ಣ ಪಕ್ಷದಲ್ಲಿ ಹುಟ್ಟಿರೋರ್ಗೆ ಅಲ್ಲ ಇದು. ಕೃಷ್ಣ ಪಕ್ಷದಲ್ಲಿ ಹುಟ್ಟಿರೋರು ಏನಂತಂದ್ರೆ ಅತಿಯಾದ ಎಮೋಷನ್ಸು, ಆತುರದ ನಿರ್ಧಾರಗಳು, ಮನೋವ್ಯಾಧಿಗಳು, ಅಂದ್ರೆ ಬೇಗ ಮನಸ್ಸಿಗೆ ಅದನ್ನ ತಗೋಬಿಡುವಂಥದ್ದು, ದೃಢ ನಿರ್ಧಾರಗಳಿಲ್ಲದೆ ಇರುವಂಥದ್ದು, ಚಂಚಲ ಮನೋಭಾವ ಇರುವಂಥದ್ದು, ತುಂಬಾ ಸೆನ್ಸಿಟಿವ್ ಪರ್ಸನಾಲಿಟಿ ಇರ್ತದೆ ಅಂತೇಳಿ ನಾವು ಹೇಳ್ತೀವಿ. ಮತ್ತೆ ಇವ್ರದ್ದು ಮುಖಲಕ್ಷಣವನ್ನ ನೋಡೋದಾದ್ರೆ ಸುಂದರವಾಗಿರ್ತದೆ ಮತ್ತು ವೃತ್ತಾಕಾರವಾಗಿ, ಅಂದ್ರೆ ತುಂಬಾ ಗುಂಡುವಾಗಿರುವಂತಹ ಮುಖ ಆಗಿರ್ತದೆ. ಮತ್ತೆ ಇವರ ನಗು ಹೇಗಿರುತ್ತಪ್ಪ ಅಂದ್ರೆ ಸ್ವಲ್ಪ ಮೃದುವಾಗಿ, ಆ ಅವ್ರ ನಗುವನ್ನ ನೋಡಿದ್ರೆ ಒಂದು ಕುಳಿ ಕೆನ್ನೆ ಇರುವಂಥದ್ದು, ಮತ್ತೆ ಅವರ ನಗುವನ್ನ ನೋಡಿದ್ರೆ ಇನ್ನೊಂದ್ಸರಿ ಅವರನ್ನ ನೋಡುವಂತಹ ಆಕರ್ಷಣೆಯುಕ್ತವಾಗಿರುವಂತಹ ಮುಖ ಅವ್ರಿಗೆ ಇರುವಂಥದ್ದು.
ಇನ್ನು ಸಾಮಾನ್ಯವಾಗಿ ಈ ವಾರದಲ್ಲಿ ಹುಟ್ಟಿರುವಂಥವ್ರ ಮಚ್ಚೆ ಬಗ್ಗೆ ನೋಡೋದಾದ್ರೆ, ಕೆಲವ್ರಿಗೆ ಮಚ್ಚೆಗಳು ಶುಭ ಫಲವನ್ನ ಅಶುಭ ಫಲವನ್ನ ಕೊಡುತ್ತೆ ಅಂತ ಹೇಳ್ತೀವಲ್ಲ, ಹಾಗೆ ಗಂಡು ಮಕ್ಕಳಿಗೆ ಬಲಭಾಗದಲ್ಲಿರುವಂತಹ ಮಚ್ಚೆಗಳು ಶುಭ ಫಲವನ್ನ ಕೊಟ್ರೆ, ಹೆಣ್ಣು ಮಕ್ಕಳಿಗೆ ಎಡ ದೇಹದ ಎಡಭಾಗದಲ್ಲಿರುವಂತಹ ಮಚ್ಚೆಗಳು ಶುಭ ಫಲವನ್ನ ಕೊಡುತ್ತೆ. ಅದರಲ್ಲಿ ಬಹಳ ವಿಶೇಷವಾಗಿ ಎಡಗಾಲು ಅಥವಾ ಎಡಗೈಯಲ್ಲಿ ಈ ಸೋಮವಾರ ಹುಟ್ಟಿರುವಂಥವ್ರಿಗೆ ಮಚ್ಚೆಗಳು ಕಾಣುವಂಥದ್ದು ಇರ್ತದೆ. ಮತ್ತು ಎದೆ ಮತ್ತು ಒಕ್ಳು, ನಾಭಿ ಅಂತ ಏನ್ ಹೇಳ್ತೀವಿ, ಆ ಜಾಗದಲ್ಲಿ ಕೂಡ ಇವ್ರಿಗೆ ಮಚ್ಚೆಗಳಿರುವಂಥ ಸಾಧ್ಯತೆಗಳಿರ್ತದೆ. ಇನ್ನು ಗಟ್ಟಿಯಾದ ದೇವ ದೇಹ, ಸೌಂದರ್ಯಯುತವಾಗಿರುವಂತಹ ಆ ದೇಹ ಇರುವಂಥದ್ದು ಇದು. ಆ ಮತ್ತೆ ಇವ್ರನ್ನ ನಾವು ತುಂಬಾ ಸಹಾನುಭೂತಿಗಳು, ಕರುಣಾಮಯಿಗಳು, ಸೇವಾ ಮನೋಭಾವ ಉಳ್ಳಂಥವ್ರು, ಸೆನ್ಸಿಟಿವ್ ಪರ್ಸನಾಲಿಟಿ ಇರುವಂಥವ್ರು ಅಂತ ಹೇಳ್ತೀವಿ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಅಂದ್ರೆ, ಜಾಸ್ತಿ ಎಮೋಷನಲ್ ಒಳಗಾಗ್ಬೇಡಿ, ಬೇರೆಯವ್ರು ನಿಮ್ಮನ್ನ ಜಾಸ್ತಿ ಉಪಯೋಗಿಸ್ಕೋತಾರೆ, ಮೇಲ್ಬಿದ್ದು ಸಹಾಯವನ್ನ ಮಾಡಿ ಅದಾದ ಮೇಲೆ ನೊಂದ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ತುಂಬಾ ಎಮೋಷನ್ಸ್ ಬೇಡ ಅಂತ. ಸಾಮಾನ್ಯವಾಗಿ ಈ ಸೋಮವಾರ ಹುಟ್ಟಿರುವಂಥವ್ರಿಗೆ ಬೆಸ್ಟ್ ವೃತ್ತಿಗಳು ಅಂದ್ರೆ ವೈದ್ಯಕೀಯ, ಅದು ನರ್ಸ್ ಇರ್ಬೋದು, ಅಥವಾ ಪ್ಯಾರಾಮೆಡಿಕಲ್ ಕೋರ್ಸ್ ಇರ್ಬೋದು, ಅಥವಾ ಸ್ವಲ್ಪ ಮೆಡಿಕಲ್ ಫೀಲ್ಡ್ ಇರ್ಬೋದು, ಇಂಥದ್ದು ಅವ್ರಿಗೆ ತುಂಬಾ ಚೆನ್ನಾಗಿ ಆಗ್ ಬರುತ್ತೆ. ಇನ್ನು ಬಿಸ್ನೆಸ್ ಅಂತ ಬಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಇವರು ಅಭಿವೃದ್ಧಿಯನ್ನ ಕಾಣುವಂಥದ್ದು, ಹೋಟೆಲ್ ಬಿಸ್ನೆಸ್ಸು, ನೀರಿನ ವ್ಯಾಪಾರ ಮತ್ತು ಚಾಯ್, ಟೀ ಬಿಸ್ನೆಸ್ ಇವತ್ತಿನ ದಿನಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಟೀ ಕಾಫಿಯನ್ನ ಮಾಡುವಂಥದ್ದು ಇದೆಲ್ಲವೂ ಕೂಡ ಇವ್ರಿಗೆ ಬಹಳ ಚೆನ್ನಾಗಾಗತ್ತೆ. ಇವರು ಸಾಮಾನ್ಯವಾಗಿ ಯಾವ ದೇವರನ್ನ ಪೂಜೆ ಮಾಡ್ಬೇಕಪ್ಪ ಅಂದ್ರೆ ಇವ್ರಿಗೆ ಗೌರಿ ಅಂದ್ರೆ ಪಾರ್ವತಿ ಅಮ್ಮನವರನ್ನ ಸೋಮವಾರದ ದಿನ ಹೋಗಿ ನೀವು ಪೂಜೆ ಮಾಡುವಂಥದ್ದು, ದರ್ಶನ ಮಾಡುವಂಥದ್ದು, ಗೌರಿಯ ಸ್ತೋತ್ರವನ್ನ ಪಾರಾಯಣ ಮಾಡುವಂಥದ್ದು ಶುಭ ಫಲವನ್ನ ಕೊಡುತ್ತೆ. ಅದರ ಜೊತೆಗೆ ಇವ್ರಿಗೆ ಶುಭವಾಗಿರುವಂತಹ ದಿಕ್ಕು ಅಂದ್ರೆ ಎರಡು ದಿಕ್ಕುಗಳು ಶುಭವಾದಂಥ ದಿಕ್ಕು ಇವ್ರಿಗೆ. ಒಂದು ಬಂದು ವಾಯುವ್ಯ ದಿಕ್ಕು, ಇನ್ನೊಂದು ಬಂದು ಉತ್ತರ ದಿಕ್ಕು. ಈ ಎರಡು ದಿಕ್ಕುಗಳು ಇವ್ರಿಗೆ ಅತ್ಯಂತ ಶುಭ ಫಲವನ್ನ ಕೊಡ್ತದೆ. ಇನ್ನು ನಂಬರ್ ಅಂತ ಬಂದ್ರೆ ಇವರಿಗೆ ಯಾವುದು ಲಕ್ಕಿ ನಂಬರ್ಸ್, ಯಾವ ನಂಬರ್ನ ಇವರು ಫಾಲೋ ಮಾಡಬೇಕು ಅಂತಂದ್ರೆ ಇದು ಇವ್ರಿಗೆ ಎರಡನೇ ನಂಬರ್ ಅತ್ಯಂತ ಶುಭ ಫಲವನ್ನು ಕೊಟ್ರೆ, ಒಂದು ಮತ್ತೆ ಮೂರನೇ ನಂಬರ್ ಕೂಡ ಇವ್ರಿಗೆ ಅತ್ಯಂತ ಶುಭದಾಯಕವಾಗಿರುವಂತಹ ಫಲವನ್ನ ಕೊಡುತ್ತೆ. ಇದು ಸೋಮವಾರ ಹುಟ್ಟಿರುವಂಥವರ ಫಲಾಫಲಗಳು. ಅದಕ್ಕೆ ಯಾವಾಗಲೂ ಕೂಡ ನಾನು ಹೇಳ್ತೀನಿ, ಸೋಮವಾರ ಯಾವ್ಯಾವರು ಹುಟ್ಟಿರ್ತಾರೋ ಅವರು ಶುಕ್ಲ ಪಕ್ಷದಲ್ಲಿ ಹುಟ್ಟಿರೋರು ದೃಢಕಾಯಗಳು, ದೃಢ ಮನಸ್ಸಿನವರಾಗಿದ್ರೆ, ಕೃಷ್ಣ ಪಕ್ಷದಲ್ಲಿ ಹುಟ್ಟಿರೋರು ತುಂಬಾ ಎಮೋಷನ್ಸು ಮತ್ತೆ ತುಂಬಾ ಬೇಗ ಆ ನಿರ್ಧಾರಗಳನ್ನ ತಗೊಂಡು ತುಂಬಾ ಫ್ಲಕ್ಚುಯೇಟ್ ಮೈಂಡ್ ಇರುವಂಥದ್ದು ಆ ಥರದ್ದಿರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಯಾವುದು ನನ್ನಲ್ಲಿ ಇಲ್ವೋ ಅದನ್ನ ಸರಿಪಡಿಸ್ಕೊಳ್ಳುವಂಥದ್ದೇ ಜಾತಕ ವಿಶ್ಲೇಷಣೆ. ಅದರಿಂದ ಈ ಸಂಚಿಕೆ ಮತ್ತು ಈ ಎಕ್ಸ್ಪೆಷಲ್ ಈ ವಿಚಾರ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದಿಷ್ಟು ಕೂಡ ಸೋಮವಾರ ಹುಟ್ಟಿದಂಥವರ ಜನನ ಫಲಗಳು.
ಇದರಿಂದ ನನಗೆ ತುಂಬಾ ಖುಷಿ ಆಯ್ತು ಗುರುಜಿ. ಇದನ್ನೆಲ್ಲ ಜ್ಯೋತಿಷ ಅಪ್ಲೈ ಮಾಡಕ್ಕೆ ತುಂಬಾ ಖುಷಿ ಆಗ್ತಿದೆ ಈಗೆಲ್ಲ ನನಗೆ.